6ನೇ ತರಗತಿಯ ಕನ್ನಡ ಭಾಷಾ ವಿಷಯದ ಪ್ರಶ್ನೋತ್ತರ ಮಾಲಿಕೆ ಈ ಒಂದು ವಿಡಿಯೋದಲ್ಲಿ ತರ್ತಾ ಇದ್ದೇನೆ. ಪದ್ಯ ಭಾಗ 1, ಬೇಸಿಗೆ BR Lakshmanarao. ಕವಿ BR ಲಕ್ಷ್ಮಣರಾವ್ರವರು. ಇವರ ಜನನ 9/9/1945ರಂದು ಆಗುತ್ತದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೀಮಂಗಲದವರು. ತಂದೆ BR Rajarao, ತಾಯಿ ವೆಂಕಟಲಕ್ಷ್ಮಮ್ಮ. ಇವರ ವೃತ್ತಿ ನಿವೃತ್ತ ಉಪಾಧ್ಯಾಯರು, ಪ್ರವೃತ್ತಿ ಸಾಹಿತ್ಯ ಸೇವೆ. ಇವರ ಕೃತಿಗಳು ಕವನ ಸಂಕಲನಗಳು ಹೀಗಿವೆ: ಗೋಪಿ ಮತ್ತು ಗಾಂಡಲೀನ, ಟುವಟಾರ, ಇವಳು ನದಿಯಲ್ಲ, ಸುಬ್ಬಾ ಭಟ್ಟರ ಮಗಳೇ, ಭಾರತ ಬಿಂದು ರಶ್ಮಿ, ಹನಿಗವಿತೆಗಳು, ವಿನೋದ ಕವಿತೆಗಳು, ಹೀಗೆ ಹಲವಾರು ಕವಿತೆಗಳನ್ನು ಮತ್ತು ಪುಸ್ತಕಗಳನ್ನ ಬರೆದಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ಸಂದ ಪ್ರಶಸ್ತಿಗಳಾಗಿವೆ. ಪ್ರಸ್ತುತ ಪದ್ಯವನ್ನು ಇವರ ಸುಬ್ಬಾ ಭಟ್ಟರ ಮಗಳೇ ಭಾವಗೀತೆಗಳ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಸೂರ್ಯ ಏಕೆ ದುಡಿಯುತ್ತಿದ್ದಾನೆ? ಉತ್ತರ: ಮೋಡ ಕೂಡಿಸಲು, ಇಳೆಗೆ ಮಳೆ ತರಲು ಸೂರ್ಯ ದುಡಿಯುತ್ತಿದ್ದಾನೆ. 2. ಭೂಮಿಯ ಪೋಷಕ ಯಾರು? ಉತ್ತರ: ಭೂಮಿಯ ಪೋಷಕ ಸೂರ್ಯ. 3. ಸೂರ್ಯ ಮರೆಯದೆ ಯಾವ ಕರ್ತವ್ಯ ಮಾಡುವನು? ಉತ್ತರ: ಸೂರ್ಯ ಮರೆಯದೆ ಬೆಳಕನ್ನು ನೀಡಿ ಬಿಸಿಯ ನೀಡುವ ಕರ್ತವ್ಯ ಮಾಡುವನು. 4. ಬಿರುಬಿಸಿಲಿಗೆ ಯಾವುವು ಕಂಗಾಲಾಗಿಲ್ಲ? ಉತ್ತರ: ಮರ, ಗಿಡ, ಪೊದೆ, ಬಳ್ಳಿ ಬಿಸಿಲಿಗೆ ಕಂಗಾಲಾಗಿಲ್ಲ. 5. ಸೂರ್ಯನಿಂದ ಮಕ್ಕಳು ಕಲಿಯಬೇಕಾಗಿದ್ದೇನು? ಉತ್ತರ: ಮಕ್ಕಳು ಸೂರ್ಯನಿಂದ ಕಷ್ಟಗಳಿಗೆ ಅಂಜದೆ ತಮ್ಮ ಕರ್ತವ್ಯ ಮರೆಯದೆ ಇರುವುದನ್ನು ಕಲಿಯಬೇಕು. ಕೆಳಗಿನ ಪದಗಳಿಗೆ ತಲಾ 2 ಸಮಾನಾರ್ಥಕ ಪದಗಳನ್ನು ಬರೆಯಿರಿ. 1. ಸೂರ್ಯ ಸಮಾನಾರ್ಥಕ ಪದ ರವಿ ಮತ್ತು ಭಾಸ್ಕರ. ಇಳೆ ಭೂಮಿ ಮತ್ತು ನೆಲ. ಪ್ರಕೃತಿ ಪರಿಸರ ಮತ್ತು ನಿಸರ್ಗ. ಸಂಭ್ರಮ ಸಂತೋಷ ಮತ್ತು ಖುಷಿ. ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಪೋಷಕರು, ನಿಮ್ಮ ಪೋಷಕರು ನಮಗಾಗಿ ದುಡಿಯುವರು. ಕರ್ತವ್ಯ, ನಾವು ಮರೆಯದೆ ನಮ್ಮ ಕರ್ತವ್ಯವನ್ನು ಮಾಡಬೇಕು. ಸಂಭ್ರಮ, ನಾವು ಹಬ್ಬದಲ್ಲಿ ತುಂಬ ಸಂಭ್ರಮ ಪಡುತ್ತೇವೆ. ಧನ್ಯತೆ, ಭಾರತ ಮಾತೆಯ ರಕ್ಷಣೆಗೆ ನಮ್ಮ ಪ್ರಾಣ ನೀಡಿದಾಗ ನಾವು ಧನ್ಯತೆ ಗಳಿಸುತ್ತೇವೆ. ಈ ಪದಗಳಲ್ಲಿರುವಂಥ ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಸಹಾಯ ಈಗ ಬರೆದಿದೆ ನೋಡಿ. ಆಭರಣ, ಅವಲಕ್ಕಿ, ಸಂಭ್ರಮ, ಪರಮಾಶ್ಚರ್ಯ.